ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ Suma. Welcome to Karnataka Madhyama. So ನಾವೀಗ ghati ಜಾತ್ರೆನಲ್ಲಿ ಇದ್ದೀವಿ. ಸೊ ನೋಡ್ತಾ ಇದ್ರೆ ನಮ್ಮೊಟ್ಟಿಗೆ maravenarayanappa ತಾತ ಅವರಿದ್ದಾರೆ. ಇವತ್ತು ಇವರ 10 ಜೊತೆ hallikar ಹೋರಿಗಳ ಮೆರವಣಿಗೆ ಇದೆ. ಈಗಾಗಲೇ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ, ಪ್ರಿಪರೇಷನ್ ಸ್ಟಾರ್ಟ್ ಆಗಿದೆ. 10:30ಗೆ ಮೆರವಣಿಗೆ ಕೂಡ ಶುರು ಆಗ್ತಾ ಇದೆ. ತುಂಬಾ ವಿಜೃಂಭಣೆಯಿಂದ ಮೆರವಣಿಗೆ ನಡೆಸ್ತಾ ಇದ್ದಾರೆ. ನಮ್ಮ ರೈತ ನಮ್ಮ ಸ್ಟಾರ್ ಅನ್ನುವಂತಹ ಒಂದು ಕಾನ್ಸೆಪ್ಟ್ ಮೇರೆಗೆ ಇವತ್ತು ಇವರ hallikar 10 ಜೊತೆ ಹೋರಿಗಳ ಮೆರವಣಿಗೆ ಇದೆ.
ಅನ್ನದಾನ ಅಂತ ಅನ್ನದಾನದ
ಹಾಗೆ ಅನ್ನದಾನ ಕೂಡ ಇದೆ. ಈಗಾಗಲೇ ಸಾಕಷ್ಟು ಜನ ರೈತ ಬಾಂಧವರು ಬಂದಿದ್ದಾರೆ. ಬೆಳಿಗ್ಗೆಯಿಂದನೇ ಅನ್ನದಾನ ಶುರು ಆಗಿದೆ ಇವರ ಒಂದು ಚಪ್ಪರದಲ್ಲಿ. ಮತ್ತೆ ತಾತ ಅವ್ರನ್ನ ಬೆಳ್ಳಿ ರಥದಲ್ಲಿ ಕೂರಿಸಿ ಇವತ್ತು ಮೆರವಣಿಗೆ ಮಾಡ್ತಾ ಇದ್ದಾರೆ. ಕಾರಣ ಇಷ್ಟೇ, ತಾತ ಅವರು ಮಾಡಿರುವಂತಹ hallikar ಸೇವೆಗೆ ಇದು ಒಂದು ಸಣ್ಣ ಒಂದು ಕೊಡುಗೆ ರೈತರು ಕೊಡ್ತಾ ಇರುವಂತದ್ದು. ಸೊ ಬನ್ನಿ ತಾತ ಅವ್ರನ್ನ ಕೇಳೋಣ ಜಾತ್ರೆ ಬಗ್ಗೆ. ತಾತ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ. ಈಗ ಆರಾಮಾಗಿದ್ದೀನಿ, ತುಂಬ ನನಗೆ ಖುಷಿ ಆಗ್ತಾ ಇದೆ.
ಸೊ ನೀವು
ನನ್ನ ಅಭಿಮಾನಿಗಳು 4 ಕೋಟಿ ಜನ ಇವತ್ತು ನೆನೆ ನಿಂಕ ನನಗೆ ಸನ್ಮಾನ ಮಾಡ್ತಾವ್ರೆ.
ಹಾ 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 ಹಾ
ಅದೇ ನನ್ನ ಆಸ್ತಿ, ಅದೇ ಭಾಗ್ಯ. ನನ್ನ ಅಭಿಮಾನಿಗಳೇ ನನಗೆ ದೇವರು.
ಹಾ ಖುಷಿ ಆಗ್ತಾ ಇದೆ.
ಖುಷಿ ಆಗ್ತಾಯಿದೆ.
ಸೊ ನೀವು ಅನ್ಕೊಂಡಂಗೆ ಅಭಿಮಾನಿಗಳೆಲ್ಲ ಬಂದಿದ್ದಾರಾ?
ನನ್ನ ಅಭಿಮಾನಿಗಳೆಲ್ಲ ನನಗೆ ಉಸಿರಾಟ ಕೊಡ್ತಾವ್ರೆ, ಅವರೇ ನನ್ನ ದೇವರು.
ಹಾ, ಸೊ ಬೆಳಗ್ಗೆಯಿಂದನೆಲ್ಲ ಬರ್ತಾ ಇದ್ದಾರೆ. ಸೊ ಮತ್ತೇನ್ ಹೇಳ್ತೀರಾ ತಾತ, ಇವತ್ತು ನಿಮ್ಮನ್ನ ಬೆಳ್ಳಿ ರಥದಲ್ಲಿ ಕೂರಿಸಿ ಮೆರವಣಿಗೆ ಮಾಡ್ತಿದ್ದಾರೆ,
ಮಾಡ್ತಾವ್ರೆ. ನೀನು ಹೇಳಿದ್ದೆ ಸಾಕು.
ಖುಷಿ ಆಗ್ತಾ ಇದೆ.
ಆದರೂ ಖುಷಿ ಅಂದರೆ ಅದ್ರ ಕಥೆನೇ ಬೇರೆ. ಆದರೂ ನನಗೆ ನನ್ನ ಮಕ್ಕಳಕ್ಕಿಂತ ನನ್ನ ಮೊಮ್ಮಕ್ಕಳು ಹುಲಿಗಳು ಹುಟ್ಟ್ಯಾರೆ. 5 ಜನ ಸಿಂಹ ಹುಲಿಗಳು, 5 ಜನ ನನ್ನ ಮೊಮ್ಮಕ್ಕಳು ಇವತ್ತು ಇಷ್ಟು ಕೆಲಸ ಮಾಡಿಸ್ತಾವ್ರೆ.
ಹಾ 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 ಹಾ
ಸಿಂಹಗಳು ಹುಟ್ಟಿ ಹೆಂಗೆ ಹುಟ್ಟ್ಯಾರೆ ನನ್ನ ಮೊಮ್ಮಕ್ಕಳು. ನನ್ನ ಮಕ್ಕಳಕ್ಕಿಂತ ನನ್ನ ಮೊಮ್ಮಕ್ಕಳು ಒಂದನೇ ನಂಬರ್ ಸಿಂಹ ಹುಲಿಗಳು ನನ್ನ ಮೊಮ್ಮಕ್ಕಳು.
ಓಕೆ ಓಕೆ ಹಾ ಹಾ ಹಾ
ಅದ್ರಾಗ ಲಾಸ್ಟ್ ಮೊಮ್ಮಗನಂತೂ ಡಬ್ಬಲ್ ಗ್ರೇಡ್.
ಓಕೆ
ಅವ್ರ ಲಾಸ್ಟ್ ಮೊಮ್ಮಗನು ಡಬ್ಬಲ್.
ಹಾ ಓಕೆ, ಆದಿಯವರೆಲ್ಲ ಮುಂದೆ ನಿಂತು ನೋಡ್ಕೊಳ್ತಾ ಇದ್ದಾರೆ.
ಸಾಕು ತನಕ ನೋಡ್ತಾವ್ರೆ.
ಓಕೆ, ಖುಷಿ ಆಗ್ತಾ ಇದೆ.
ಖುಷಿ ಆಗ್ತಾವೆ.
ಸೊ ಈಗ 10 ಜೊತೆ ಹೋರಿಗಳೆಲ್ಲ ರೆಡಿ ಆಗಿದಾವ?
ರೆಡಿ ಮಾಡ್ತಾವ್ರೆ.
ರೆಡಿ ಮಾಡ್ತಾ ಇದ್ದಾರೆ. ಸೊ ಬೆಳಗ್ಗೆಯಿಂದ ಅನ್ನದಾನ ಬೇರೆ ನಡೀತಾ ಇದೆ.
ಮಾಡ್ತಾವ್ರೆ. ಅನ್ನದಾನ ನಡೀತಾ ಐತೆ. ಬೆಳಿಗ್ಗೆ 5ಕ್ಕೆ ಸ್ಟಾರ್ಟ್ ಮಾಡುತ್ತೆ ಅನ್ನದಾನ.
ಹಾ, 5ಕ್ಕೆ ಸ್ಟಾರ್ಟ್ ಆಗಿದೆ ಜನ.
ರಾತ್ರಿ ಊಟ ತಿನ್ನಲಿ, ಏನು ಬೇಕೋ ಮಾಡಲಿ, ಖುಷಿ ಮಾಡ್ತಾವ್ರೆ. ನನ್ನ ಆ ಹುಟ್ಟಿದ್ಕೆ ಸಾರ್ಥಕ ಮಾಡಿದರು.
ಓಕೆ, ಹಾ. ಮತ್ತೆ ನೀವೀಗ ಇಲ್ಲಿ ನೋಡ್ತಾ ಇರ್ಬೋದು, ಅಭಿಮನ್ಯುನ ತುಂಬಾ ಪ್ರೀತಿಯಿಂದ ಇವರು ಸಾಕ್ತಾ ಇದ್ರು. ಅಭಿಮನ್ಯು ಅಂದ್ರೆ ಇವ್ರಿಗೆ ತುಂಬಾ ಇಷ್ಟ. ಬಟ್ ಕಾರಣಾಂತರಗಳಿಂದ ಅದಕ್ಕೆ ಅಭಿಮನ್ಯುನ ನಾವು ಕಳ್ಕೊಬೇಕಾಯ್ತು. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಅಭಿಮನ್ಯುದು ಒಂದು ದೊಡ್ಡ ಫೋಟೋ ಹಾಕ್ಸಿದ್ದಾರೆ. ಫೋಟೋ ಹಾಕ್ಸಿ ಇಲ್ಲಿ ಪೂಜೆ ಕೂಡ ಮಾಡಿ ಇಟ್ಟಿದ್ದಾರೆ. ತುಂಬಾ ಜನ ಬಂದು ಇಲ್ಲಿ ನಮಸ್ಕಾರ ಕೂಡ ಮಾಡ್ಕೊಳ್ತಾ ಇದ್ದಾರೆ. ಅಭಿಮನ್ಯುನ ತುಂಬಾ ಪ್ರೀತಿಯಿಂದ ಅವರು ಸಾಕಿದ್ರು. ಅವ್ರ ಮನೆಯಲ್ಲೂ ಕೂಡ ನೀವು ಅವ್ರ ಮನೆಯಲ್ಲೂ ಕೂಡ ನೀವು ನೋಡ್ಬೋದು, ಅಭಿಮನ್ಯುದು ಒಂದು ದೊಡ್ಡ ಫೋಟೋ ಕೂಡ ಮಾಡಿಸಿ ಹಾಕಿದ್ದಾರೆ. ಸೊ ಅಭಿಮನ್ಯು ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ಇದ್ರಲ್ಲೇ ಕಾಣುತ್ತೆ ಅವ್ರಿಗೆ. ಏನ್ ಹೇಳ್ತೀರಾ ತಾತ?
ಅಭಿಮಾನಿನಿಕೇ ನಾವು ಈಚೆಗೆ ಬಂದದ್ದು.
ಹಾ, ಓಕೆ,
ಅದು ಈಗ ಬೆಳಕು ಮಾಡ್ತಾ ಇದೆ. ಅಭಿಮಾನಿ ಬಗ್ಗೆನೇ ಅದರ ಕಥೆನೇ ಬೇರೆ. ಆದರೂ ಈಗ ದೇವಸ್ಥಾನಕ್ಕೆ ಮುಂದಿನ ತಿಂಗಳು ಪಾಯ ಹಾಕ್ಸ್ತಾ ಇದ್ದೀವಿ.
ಹಾ ಹಾ
ಅದು ನೆಂತ್ಕೊಂಡ್ರೆ ಅದೇ ನನ್ನ ಕೈಲ್ಲ ಬೆಳಕು ಮಾಡಿರೋದು. ಅಭಿಮಾನಿನೇ ನನ್ನ ಬೆಳಕು ತಂದದ್ದು.
ಹಾ
ಈಗ ಅದರ ಹೆಸರ ಮೇಲೇ ಇದೆಲ್ಲ ನಡೆಸ್ತಾ ಇದ್ದೀನಿ.
ಓಕೆ, ಹಾ
ಅಭಿಮಾನಿಂಕ ನಾವು ಅದೇ ನನ್ನ ಇವಾಗ ಬೆಣಕು ಮಾಡಿಸ್ತಾ ಇರೋದು ಅಭಿಮಾನಿನೇ.
ಹೌದಾ?
ಹೌದು.
ಓಕೆ, ನೀವ್ ಅನ್ಕೊಂಡಂಗ ಅಭಿಮಾನಿಗಳೆಲ್ಲ ಬಂದಿದಾರಾ?
ನನ್ನ ಅಭಿಮಾನಿಗಳು 4 ಕೋಟಿ ಜನ ಅನ್ಬೋದು.
ಹಾ,
ನಿನ್ನೆ ನಿಂಕ ನನ್ಕ ಅದ್ರ ಕಥೆನೇ ಖುಷಿ ಆಗ್ತಾ ಇದೆ.
ಬಂದಿದ್ದಾರೆ, ಖುಷಿ ಆಗ್ತಾ ಇದೆ ಎಲ್ರನ್ನೂ ನೋಡಿ.
ಹೌದು ಹೌದು,
ಓಕೆ, ಸೊ ಮುಂದಿನ ವರ್ಷ ಕೂಡ ನೀವು ಇದೇ ರೀತಿ ಖುಷಿ ಖುಷಿಯಾಗಿ ಜಾತ್ರೆಗೆ ಬಂದು ಇದೇ ರೀತಿ 10 ಜೊತೆ ಹೋರಿಗಳನ್ನ ಮೆರವಣಿಗೆ ಮಾಡ್ಬೇಕು.
ಆಯಿತು. ದೇವರು ಮಾಡಬೇಕು.
ಸೊ ಇನ್ನೂ ಸಾಕಷ್ಟು ವರ್ಷಗಳ ಕಾಲ ನಮ್ಮ ಜೊತೆ ನೀವಿದ್ದು.
ಆದರೂ ಈ ಸತಿ ನನ್ನ ಮನ್ಸಪ್ಪ ಅಂತ ಎತ್ತು ಮಾಡಿದ್ದೀನಿ. ನನ್ನ ಮನ್ಸಪ್ಪನ ಮನೆ ಹತ್ರ ಸಾಕಿರೋ ಎತ್ತೆಲ್ಲಾನು ತಂದು ಮಾಡಿರೋವಲ್ಲ ಇವು.
ಹಾ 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 ಓಕೆ, ಹಾ
ಸಗಣಿ ಎತ್ತಿ ಹುಲ್ಲೆತ್ತಿರೋವೆಲ್ಲ.
ಹಾ ಹಾ ಹಾ
ಆದರೂ ಅಷ್ಟೇ ಬಾಧೆ ಬಿದ್ದವ್ರೆ ನಮ್ಮ ಮಕ್ಕಳು.
ಹಾ
ನನ್ನ ಮಗನಂತೂ ನಿದ್ದೆ ಹೋಗಿರಲ್ಲ ಒಬ್ಬನು, ಕೆಂಪಣ್ಣ ನಿದ್ದೆ ಹೋಗಿಲ್ಲ, 6 ತಿಂಗಳಾಗಿದೆ ನಿದ್ದೆ ಹೋಗಿ, ಅಷ್ಟು ದುಡಿದವನು.
ಓಕೆ, ಹಾ ಹಾ. ಆಕ್ಚುಲಿ 10 ಜೊತೆ ಹೋರಿಗಳನ್ನ ಜಾತ್ರೆಗೆ ತಂದು ಮಾಡೋದಿದೆಯಲ್ಲ, ಅದು ಸಣ್ಣ ಮಾತಲ್ಲ, ಸಾಧಾರಣವಾದ ಮಾತಲ್ಲ. ಯಾಕೆ ಅಂತಂದ್ರೆ ಅದರ ಹಿಂದಿನ ಪ್ರಿಪರೇಷನ್ಸ್ ತುಂಬಾ ಇರುತ್ತೆ. 10 ಜೊತೆ ಹೋರಿಗಳನ್ನ ರೆಡಿ ಮಾಡೋದಿರ್ಬೋದು, ಅದನ್ನ ಜಾತ್ರೆಗಳಿಗೆ ತಯಾರಿ ಮಾಡೋದಿರ್ಬೋದು, ಬಣ್ಣ ಕೆಡದೆ ಇರೋ ಹಾಗೆ ನೋಡ್ಕೊಳ್ಳೋದಾಗಿರ್ಬೋದು. So it's not a easy job. ತುಂಬಾ ಚೆನ್ನಾಗಿ ಮುತುವರ್ಜಿಯಿಂದ ನೋಡ್ಕೊಳ್ಬೇಕು. ಅದ್ರಲ್ಲಿ ಎಸ್ಪೆಷಲಿ ಇವರ ಒಂದು ಕುಟುಂಬದವರು ಹೋರಿಗಳನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾರೆ. ಜಾತ್ರೆಗೆ ಎಸ್ಪೆಷಲಿ ಇನ್ನೂ ತುಂಬಾ ಚೆನ್ನಾಗಿ ಸಾಕ್ತಾರೆ. ಈಗಾಗ್ಲೇ ಅದರ ವಿಡಿಯೋಗಳನ್ನೆಲ್ಲ ನೀವು ನೋಡಿದೀರಾ ಕಳೆದ ವಿಡಿಯೋಗಳಲ್ಲಿ. ಸೊ ಮತ್ತೇನ್ ಹೇಳ್ತೀರಾ ತಾತ?
ಮತ್ತಿನ್ನೇನೈತೆ, ಜಾತ್ರೆ ಇನ್ನೂ 5 ದಿವಸ ಇರ್ತದೆ, 5 ದಿನ ಇರ್ತದೆ.
ಇನ್ನು ಎಷ್ಟು ದಿನ ಇದೆ ಜಾತ್ರೆ? ಇನ್ನೂ 5 ದಿನ ಇದೆ. ಸೊ ಇವತ್ತು ನಿಮ್ ಮೆರವಣಿಗೆ.
ಇವತ್ತು ಮೆರವಣಿಗೆ 10:30 ಮೇಲೆ ಫುಲ್ಲು.
ಹಾ
ನನ್ನ ಅಭಿಮಾನಿಗಳೆಲ್ಲ ಬಂದವರೆ, ನನ್ನ ಖುಷಿ ಮಾಡ್ತಾವ್ರೆ, ಅದೇ ಒಂದು ಆಸ್ತಿ ನಂದು.
ಹಾ, ಕಡೆ ಹಾಲಿನ ಹೋರಿಯಿಂದ ಹಿಡಿದು ಹಾಲಲ್ಲಿನ hori.
ಎಲ್ಲ ಎಲ್ಲ ಅಲ್ಲಿಂದ ಕರೆತಾವನಿಕ ಎಲ್ಲ ಐಟಮ್ಸು ಐತೆ,
ಓಕೆ, ಸೊ ಎಲ್ಲ ಕ್ಯಾಟಗಿರಿನಲ್ಲೂ ಮಾಡಿದೀರಾ?
ಎಲ್ಲ ಕ್ಯಾಟಗಿರಿನೂ ಮಾಡಿದ್ದೀನಿ.
ಮಾಡಿದೀರಾ, ತುಂಬಾ ಚೆನ್ನಾಗಿದೆ.
10 ಈಗ ಮಾಡ್ಬೇಕಂದ್ಕೊಂಡಿದ್ದೆ ಮಾಡಿದ್ದೀನಿ. ಆದರೂ ಸಾಕಿದ್ದೀನಿ ಈ ಸತಿ.
ಹಾ ಹಾ ಹಾ
ಸಾಕಬೇಕಾದ್ರೆ ಈ ಸತಿ ವಾತಾವರಣದಾಗ ನಮ್ಮ ಕತೆ ಹೇಳ್ಬ್ಯಾಡ್ದು, ಅಷ್ಟು ಕ್ಷಮೆ ಬಿದ್ದವ್ರೆ ನಮ್ಮ ಹುಡುಗರು, ಅಷ್ಟು ಫ್ರೀ ಇದು ಮಾಡಿವ್ರೆ ನನ್ನ ಮೊಮ್ಮಕ್ಕಳು, ನನ್ನ ಮಕ್ಕಳು ಎಲ್ಲರೂ ಅದ್ರ ಮೇಲೆ ಗಮನ ಇಕ್ಕಿ ಮಾಡಿಸಿರೋದು ಈ ಸತಿ.
ಹಾ okay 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 ಹಾ ಹಾ
ರಾತ್ರಿ ಆಗಲೂ ನಿದ್ದೆ ಹೋಗಿಲ್ಲ ಕೆಂಪಣ್ಣ, 3 ತಿಂಗಳಾಗದು ನಿದ್ದೆ ಹೋಗಿ ಏನೋ ಒಂದು ಛಲ ಬಂದು ಸಾಕಿ.
ಹಾ ಹಾ ಹಾ. ಸೊ ನೀವು ಮಾಡ್ತಾ ಇರೋ ಒಂದು ಸೇವೆಗೆ ನಿಮ್ಗೆ ಅದು ಶಕ್ತಿ ತಾತ. ಸೊ ಅದಿದ್ರೇನೆ ಮಾಡೋದಕ್ಕಾಗೋದು, ಇಲ್ಲ ಅಂದ್ರೆ ಖಂಡಿತವಾಗ್ಲೂ ಆಗಲ್ಲ.
ಹೌದಮ್ಮ, ಚಿತ್ರಹಿಂಸೆ ಬಿದ್ದಿದ್ದೀವಿ.
ಹಾ,
ಅಭಿಮಾನಿ ಬಗ್ಗೆ ಏನಿಲ್ಲ, ಅದೆಲ್ಲ ಎಮ್ ಗೊತ್ತು, ಆ ಎಮ್ಮೆ ಹೇಳ್ತಾ
ಹೇಳಿದ್ರು ಹೇಳಾಯ್ತು ಅಭಿಮನ್ಯು ಬಗ್ಗೆ. ಅಭಿಮನ್ಯು ಬಗ್ಗೆ ಮೇಲೆ ಇರುವಂತಹ ಪ್ರೀತಿನ ಅದನ್ನ ಮಾತುಗಳಲ್ಲಿ ವರ್ಣಿಸೋದಕ್ಕೆ ಸಾಧ್ಯ ಇಲ್ಲ.
ಹ್ಞೂ
ಅದೆಲ್ಲ ನಮ್ಮ ವೀಕ್ಷಕರಿಗೂ ಗೊತ್ತು, ರೈತರಿಗೂ ಗೊತ್ತು. ಮತ್ತೆ ತಾತ ಏನ್ ಹೇಳ್ತೀರಾ?
ಹಾಂ, ನೀವು ಹೇಳಿದ್ದು
<laughs> Thank you
ನೀನು ಹೇಳಿದ ಅಷ್ಟೇ ಸಾಕು ತಾಯಿ.
thank you thank you so much.
ಹೆಂಗೋ ನನ್ನ ಅಳ್ಳಿಸ್ಬಿಟ್ಟೆ ಸಾಕು, 4 ಸ್ಟೇಟ್ ಅಳಿಸಿದ್ದೀಯಾ, ಇದೇ ನನ್ನ ಕೋಟಿ.
ಸೊ ಇದೇ ರೀತಿ ಮುಂದಿನ ವರ್ಷನೂ ಕೂಡ ಇದೇ ರೀತಿ ನೀವು ಚೆನ್ನಾಗಿ ಜಾತ್ರೆ ಮುಂದೆನೂ ಕೂಡ.
ಈ ಚಾನೆಲ್ಲು ಅದು ಹೇಳ್ಬಾರ್ದು, ಈ ಚಾನೆಲ್ ಮಾಡಿರೋ ಕೆಲಸ ನೀನು, ಅದ್ರ ಕಥೆನೇ ಬೇರೆ.
ಓಕೆ,
ಜನ ಇದನ್ನು ನೋಡ್ಬೇಕು ಈ ಚಾನೆಲ್ನ.
ಹಾ
ಮುಂದೆ ನಿನಗೆ ಆರೋಗ್ಯ ಕೊಟ್ಟು,
thank you ತಾತ.
ಅದು ನಮ್ಮ ಮಂಜಣ್ಣವರು ಅಷ್ಟೇ ದೇವ್ರ ರತ್ನ, ದೇವ್ರು ನೋಡ್ದಂಗೆ ನನ್ನ ಕಾಸು ನೋಡಿಬಿಟ್ಟೆ ಸಾಕು ನನ್ಗೆ, ಇನ್ನೇನು ಬೇಕಿಲ್ಲ.
ಹ್ಮ್ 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 Thank you, thank you so much ತಾತ, thank you. So ಈಗ ಇನ್ನೇನು 10:30ಗೆ ಇವರ ಒಂದು ಹೋರಿಗಳ ಮೆರವಣಿಗೆ ಶುರುವಾಗ್ತಾ ಇದೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಹೋರಿಗಳ ಮೆರವಣಿಗೆಯನ್ನ ನೀವು ನೋಡ್ತೀರಾ.
ಹ್ಞೂ
ಜಯ hallikar ಹೇಳ್ಬಿಡಿ ತಾತ.
ಹೇಳ್ತಾರೆ ಎಲ್ಲ ಒಂದೇ ಸತಿ ಹೇಳಮ್ಮ ನೀನು ಅಂತಾನೆ ಅವ್ರ ಹತ್ರ ಎಲ್ಲ ಹೇಳಿ.
ಹಾ ಹೇಳಿ.
ಜೈ ಜೈ
ಸೊ ನೋಡ್ತಾ ಇರ್ಬೋದು, ಸಾಕಷ್ಟು ಜನ ಅಭಿಮಾನಿಗಳು ತಾತನ ನೋಡೋದಕ್ಕೆ ಅಂತ ಬಂದಿದ್ದಾರೆ. ತುಂಬಾ ಜನ ಆಕ್ಚುಲಿ ಏನು ಅಂತಂದ್ರೆ ನಾರ್ತ್ ಕರ್ನಾಟಕದಿಂದ ಬಂದಿದ್ದಾರೆ. ಸಾಕಷ್ಟು ಜನ ವಿಡಿಯೋ ನೋಡ್ಕೊಂಡು, ನಮ್ಮ ರೀಲ್ಸ್ ನೋಡ್ಕೊಂಡು ಬಂದಿದ್ದಾರೆ. ತಾತ ಅವ್ರನ್ನ ಭೇಟಿ ಮಾಡ್ಬೇಕು ಅಂತ ತುಂಬಾ ಖುಷಿ ಆಗ್ತಾ ಇದೆ. ಏನ್ ಹೇಳ್ತೀರಾ ಎಲ್ಲರೂ?
ತುಂಬ ಸಂತೋಷ ಆಯ್ತು ಮೇಡಮ್.
ತುಂಬಾ ಸಂತೋಷ. ಎಲ್ಲಿಂದ ಬಂದಿದ್ದೀರಾ ಎಲ್ಲರೂ?
ಆಂಧ್ರದವ್ರು ಮೇಡಮ್.
ಆಂಧ್ರ ಇಂದ ಬಂದಿದ್ದೀರಾ. ನೀವೆಲ್ಲ ಸರ್?
ನಾವು ಚಾಮರಾಜನಗರ, ಕೊಳ್ಳೇಗಾಲ.
ಚಾಮರಾಜನಗರ. ಓಕೆ, ಸೊ ನೀವೆಲ್ಲ ಚಿತ್ರದುರ್ಗದಿಂದ ಬಂದಿದ್ದೀರಾ. ನೀವು ಆಂಧ್ರ ಇಂದ ಬಂದಿದ್ದೀರಾ. ತಾತ ನೋಡಕ್ಕೆ ಬಂದಿದ್ದೀರಾ? ಸೊ ನಮ್ ವಿಡಿಯೋ ನೋಡಿ ಇನ್ಫಾರ್ಮೇಶನ್ ತಿಳ್ಕೊಂಡ್ ಬಂದಿದ್ದೀರಾ ತಾತನ ನೋಡ್ಬೇಕು ಅಂತ. ಇಷ್ಟನ ಅವ್ರಂದ್ರೆ? ಓಕೆ.
ಹಂಗೆ ನಮ್ಮ ಕಡೆಯಿಂದ ನಿಮ್ಗೊಂದು ಮನವಿ ಮೇಡಮ್, ನೀವು ಈಗ ಈ ಭಾಗದಲ್ಲೇ ಮಾತ್ರ ಮಾಡೋದಲ್ಲ, ನಮ್ಮ ಭಾಗದಲ್ಲೂ ಈ ಥರ ತಾತಂದ್ರುಗಳು ಸುಮಾರು ಜನ ಇದ್ದಾರೆ.
ಹಾ, okay okay okay
ಅವ್ರು ಯಾರು ಬೆಳಕಕ್ಕೆ ಬರ್ತಾ ಇಲ್ಲ, ಇದ್ದಾರೆ.
ಆಂಧ್ರದಾಗ ಕೂಡ ಅಭಿಮಾನಿರು ಇದೀವಿ ಮೇಡಮ್.
ಇನ್ನೂ ಮನೇಲೆ ಎರಡೆರಡು ಜೊತೆ ಮೂರು ಮೂರು ಜೊತೆ ಕಟ್ಕೊಂಡಿದ್ದಾರೆ.
okay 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 sure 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 sure
ದಯವಿಟ್ಟು ಆ ಕಡೆಗೆ ಬಂದು ಇವ್ರ ಥರನೇ ಅವ್ರಿಗೂ ಕೂಡ ಪ್ರೋತ್ಸಾಹ ಮಾಡಬೇಕು. ಇನ್ನು ನಮ್ಮ ಕಡೆನೂ 3 ಜೊತೆ, 4 ಜೊತೆ, 2 ಜೊತೆ ಈ ಥರ ಕಟ್ಟೆ ಇದೇ ಏಜ್ಡ್ ಪರ್ಸನ್ಸ್ಗಳೆಲ್ಲ ಇದ್ದಾರೆ, ಮುಡುಕ್ತಾರೆ, ಜಾತ್ರೆ ಕಟ್ತಾರೆ.
sure sure. ಹಾಂ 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 ಹಾಂ
ಬಟ್ ಅವ್ರು ಯಾರು ಮೀಡಿಯಾಗಳಿಗೆ ನಮ್ಮ ಕಡೆ ನಿಮ್ಮಷ್ಟು
ಹೇಳಿ ಸರ್, ಎಲ್ಲಿಂದ ಬಂದಿದ್ದೀರಾ?
ನಾವು ಅನಂತಪುರ ಜಿಲ್ಲೆ ಮೇಡಮ್, ಆಂಧ್ರ.
ಹಾ, ಆಂಧ್ರ ಇಂದ ಬಂದಿದ್ದೀರಾ. ಸೊ ಹೆಂಗ ಅನಿಸ್ತಾ ಇದೆ? ಎಲ್ಲ ನೋಡ್ತಿರ್ತೀರಾ ವಿಡಿಯೋಸ್ ಎಲ್ಲ?
ತುಂಬ ಸಂತೋಷ ಆಗುತ್ತೆ.
ವಿಡಿಯೋಸ್ ನೋಡ್ತಿರ್ತೀರಾ?
ಹೌದು ಮೇಡಮ್,
ಸೊ ನಮ್ಮ ವಿಡಿಯೋಸ್ ಎಲ್ಲ ಹೆಂಗ್ ಅನ್ಸುತ್ತೆ ನಿಮ್ಗೆ?
ತುಂಬ ಖುಷಿ ಆಗುತ್ತೆ ಮೇಡಮ್.
ಖುಷಿ ಆಗುತ್ತೆ. ಓಕೆ, ಸೊ ಇನ್ಫಾರ್ಮೇಟಿವ್ ಅಂತ ಅನ್ಸುತ್ತಾ?
ಹೌದು ಮೇಡಮ್, ಹೌದು ಮೇಡಮ್.
ಇನ್ಫಾರ್ಮೇಟಿವ್ ಅಂತ ಅನ್ಸುತ್ತಾ? ಸೊ ನೋಡಿ, ರೀಲ್ಸ್ ನೋಡಿ, ವಿಡಿಯೋ ನೋಡಿ ಬಂದಿದ್ದೀರಾ ಎಲ್ಲರೂ. ಸೊ ಬಂದಿದ್ದೀರಾ, ಎಲ್ಲರಿಗೂ ಖುಷಿ ಆಗಿದೆ. Okay, thank you, thank you so much. Thank you, thank you so much.
ನಿಮ್ಮ ವಿಡಿಯೋ ನೋಡ್ತಿರ್ತೀವಿ ಮೇಡಮ್.
ಹ್ಮ್ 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 ಹೆಂಗ ಅನ್ಸುತ್ತೆ?
ಬೇಷ, ಭಾಳ ಚೆನ್ನಾಗೈತೆ ಮೇಡಮ್.
ಖುಷಿ ಅಂತ ಅನ್ಸುತ್ತಾ? ಖುಷಿ ಅನ್ಸುತ್ತೆ ಎಲ್ಲರಿಗೂ. ಓಕೆ,
300 ಕಿಲೋಮೀಟರ್.
ಓಕೆ.
300 ಮೇಲೆ.
ಸೊ ಆಂಧ್ರ ಅಂದ್ರೆ ಆಂಧ್ರದಿಂದ ಎಲ್ಲಿಂದ ಬಂದಿದ್ದೀರಾ?
ಹುಷಾರಾಗಿದ್ದೀರಿ.
ಓಕೆ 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 ಓಕೆ, ಅಲ್ಲಿಂದ ಬಂದಿದ್ದೀರಾ. ಓಕೆ ಓಕೆ, thank you ಎಲ್ಲರಿಗೂ. Thank you, thank you, thank you so much.